ನಮಸ್ಕಾರ ಗೆಳೆಯರೆ, SK Info Hub ಚಾನಲ್ಗೆ ನಿಮಗೆಲ್ಲ ಸ್ವಾಗತ. ನಾವು ನಮ್ಮ ಜೀವನದಲ್ಲಿ ಯಾವ ವೃತ್ತಿಯನ್ನು ಆರಿಸಿಕೊಳ್ಳಬೇಕು ಅನ್ನೋ ಗೊಂದಲ ನಮ್ಮಲ್ಲಿ ತುಂಬ ಜನರಿಗೆ ಇರುತ್ತದೆ. ನಾವು ಓದಿದ್ದೇ ಒಂದು, ಆದರೆ ನಮಗೆ ಆಸಕ್ತಿ ಇರುವುದೇ ಇನ್ನೊಂದರಲ್ಲಿ. ಕೆಲವೊಮ್ಮೆ ನಾವು ಮಾಡುವ ಕೆಲಸದಲ್ಲಿ ನಮಗೆ ತೃಪ್ತಿ ಸಿಗುವುದಿಲ್ಲ. ಇದಕ್ಕೆಲ್ಲ ಕಾರಣ ಏನು ಗೊತ್ತಾ? ಜ್ಯೋತಿಷ್ಯ ಮತ್ತು ಸಂಖ್ಯಾಶಾಸ್ತ್ರದ ಪ್ರಕಾರ ನಮ್ಮ ಹುಟ್ಟಿದ ದಿನಾಂಕಕ್ಕೂ ನಾವು ಆಯ್ಕೆ ಮಾಡಿಕೊಳ್ಳುವ ವೃತ್ತಿಗೂ ನೇರ ಸಂಬಂಧವಿದೆ. ಹೌದು, ನಿಮ್ಮ ಜನ್ಮ ದಿನಾಂಕದ ಆಧಾರದ ಮೇಲೆ ನಿಮಗೆ ಯಾವ ಕ್ಷೇತ್ರ ಸೂಕ್ತ, ಎಲ್ಲಿ ಯಶಸ್ಸು ಸಿಗುತ್ತದೆ ಎಂಬುದನ್ನು ತಿಳಿದುಕೊಳ್ಳಬಹುದು. ಈ ವಿಡಿಯೋದಲ್ಲಿ ನಾವು ಇದೇ ವಿಷಯದ ಬಗ್ಗೆ ವಿವರವಾಗಿ ಮಾತನಾಡೋಣ. ವಿಡಿಯೋವನ್ನು ಕೊನೆಯವರೆಗೂ ನೋಡಿ ಮತ್ತು ನಿಮ್ಮ ಜನ್ಮ ದಿನಾಂಕಕ್ಕೆ ಯಾವ ವೃತ್ತಿ ಸರಿ ಹೊಂದುತ್ತದೆ ಎಂದು ಕಾಮೆಂಟ್ನಲ್ಲಿ ತಿಳಿಸಿ. ಸಂಖ್ಯೆ 1, ಯಾವುದೇ ತಿಂಗಳ 1, 10, 19 ಮತ್ತು 28ರಂದು ಜನಿಸಿದವರು. ನಿಮ್ಮ ಜನ್ಮ ದಿನಾಂಕ 1, 10, 19 ಅಥವಾ 28 ಆಗಿದ್ದರೆ ನಿಮ್ಮನ್ನು ಆಳುವ ಗ್ರಹ ಸೂರ್ಯ. ನೀವು ಹುಟ್ಟಿನಿಂದಲೇ ನಾಯಕತ್ವದ ಗುಣಗಳನ್ನು ಹೊಂದಿರುತ್ತೀರಿ. ನೀವು ಸ್ವಂತ ಉದ್ಯಮ, ರಾಜಕೀಯ, ಸರ್ಕಾರಿ ಉನ್ನತ ಹುದ್ದೆಗಳು ಅಥವಾ ಮ್ಯಾನೇಜ್ಮೆಂಟ್ ಕ್ಷೇತ್ರಗಳಲ್ಲಿ ಉತ್ತಮ ಯಶಸ್ಸನ್ನು ಕಾಣುತ್ತೀರಿ. ನಿಮಗೆ ಬೇರೆಯವರ ಕೈ ಕೆಳಗೆ ಕೆಲಸ ಮಾಡಲು ಇಷ್ಟವಾಗುವುದಿಲ್ಲ. ಸೂಕ್ತ ವೃತ್ತಿಗಳು IAS, KAS ಅಧಿಕಾರಿ, ರಾಜಕಾರಣಿ, ಉದ್ಯಮಿ ಮತ್ತು ಮ್ಯಾನೇಜರ್. ಇನ್ನು ಸಂಖ್ಯೆ 2, ಯಾವುದೇ ತಿಂಗಳ 2, 11, 20 ಮತ್ತು 29ರಂದು ಜನಿಸಿದವರು. ನಿಮ್ಮ ಜನ್ಮ ದಿನಾಂಕ 2, 11, 20 ಅಥವಾ 29 ಆಗಿದ್ದರೆ ನಿಮ್ಮನ್ನು ಚಂದ್ರನು ಆಳುತ್ತಾನೆ. ನೀವು ಬಹಳ ಸೃಜನಶೀಲ ಮತ್ತು ಭಾವನಾತ್ಮಕ ವ್ಯಕ್ತಿ. ಕಲೆ, ಸಾಹಿತ್ಯ, ಸಂಗೀತ, ನಟನೆ ಮತ್ತು ವಿನ್ಯಾಸದಂಥ ಕ್ಷೇತ್ರಗಳಲ್ಲಿ ನಿಮಗೆ ಯಶಸ್ಸು ಕಟ್ಟಿಟ್ಟ ಬುತ್ತಿ. ಜೊತೆಗೆ ವೈದ್ಯಕೀಯ ಕ್ಷೇತ್ರ, ನರ್ಸಿಂಗ್ ಮತ್ತು ಸಮಾಜ ಸೇವೆ ಕೂಡ ನಿಮಗೆ ಉತ್ತಮ ಆಯ್ಕೆ. ಸೂಕ್ತ ವೃತ್ತಿಗಳು ಕಲಾವಿದ, ಲೇಖಕ, ಸಂಗೀತಕಾರ, ಡಿಸೈನರ್, ವೈದ್ಯ ಮತ್ತು ನರ್ಸ್. ಇನ್ನು ಸಂಖ್ಯೆ 3, ಅಂದರೆ ಯಾವುದೇ ತಿಂಗಳ 3, 12, 21 ಮತ್ತು 30ರಂದು ಜನಿಸಿದವರು. ನಿಮ್ಮ ಜನ್ಮ ದಿನಾಂಕ 3, 12, 21 ಅಥವಾ 30 ಆಗಿದ್ದರೆ ನಿಮ್ಮ ಅಧಿಪತಿ ಗುರು. ನಿಮಗೆ ಜ್ಞಾನ ಮತ್ತು ಬುದ್ಧಿವಂತಿಕೆ ಹೆಚ್ಚಿರುತ್ತದೆ. ಹಾಗಾಗಿ ಶಿಕ್ಷಣ, ಬ್ಯಾಂಕಿಂಗ್, ಕಾನೂನು ಮತ್ತು ಸಲಹೆಗಾರರಂತಹ ಕ್ಷೇತ್ರಗಳು ನಿಮಗೆ ಅತ್ಯುತ್ತಮ. ನೀವು ಬೇರೆಯವರಿಗೆ ಮಾರ್ಗದರ್ಶನ ನೀಡುವುದರಲ್ಲಿ ನಿಪುಣರಾಗಿರುತ್ತೀರಿ. ಸೂಕ್ತ ವೃತ್ತಿಗಳು ಶಿಕ್ಷಕ, ಪ್ರೊಫೆಸರ್, ವಕೀಲ, ಬ್ಯಾಂಕರ್ ಮತ್ತು ಆರ್ಥಿಕ ಸಲಹೆಗಾರ. ಇನ್ನು ಸಂಖ್ಯೆ 4, ಅಂದರೆ ಯಾವುದೇ ತಿಂಗಳ 4, 13, 22 ಮತ್ತು 31ರಂದು ಜನಿಸಿದವರು.
4, 13, 22 ಅಥವಾ 31ರಂದು ಜನಿಸಿದ ನಿಮ್ಮನ್ನು ರಾಹು ಆಳುತ್ತಾನೆ. ನೀವು ತುಂಬ ಶ್ರಮಜೀವಿಗಳು ಮತ್ತು ವಿಭಿನ್ನವಾಗಿ ಯೋಚಿಸುವವರು. ನಿಮಗೆ ತಂತ್ರಜ್ಞಾನ, ಇಂಜಿನಿಯರಿಂಗ್, ನಿರ್ಮಾಣ ಕ್ಷೇತ್ರ ಮತ್ತು ನಟನೆಯಲ್ಲಿ ಉತ್ತಮ ಭವಿಷ್ಯವಿದೆ. ಅನಿರೀಕ್ಷಿತ ಯಶಸ್ಸು ನಿಮ್ಮದಾಗುತ್ತದೆ. ನಿಮಗೆ ಸೂಕ್ತ ವೃತ್ತಿಗಳು ಇಂಜಿನಿಯರಿಂಗ್, ನಟ, ರಿಯಲ್ ಎಸ್ಟೇಟ್ ಮತ್ತು ಕಟ್ಟಡ ನಿರ್ಮಾಣ. ಇನ್ನು ಸಂಖ್ಯೆ 5 ಅಂದರೆ ಯಾವುದೇ ತಿಂಗಳ 5, 14 ಮತ್ತು 23ರಂದು ಜನಿಸಿದವರು. ನಿಮ್ಮ ಜನ್ಮ ದಿನಾಂಕ 5, 14 ಅಥವಾ 23 ಆಗಿದ್ದರೆ ನಿಮ್ಮ ಗ್ರಹ ಬುಧ. ನೀವು ಸಂವಹನದಲ್ಲಿ ಚತುರರು. ವ್ಯಾಪಾರ, ಮಾರ್ಕೆಟಿಂಗ್, ಪತ್ರಿಕೋದ್ಯಮ ಮತ್ತು ಷೇರು ಮಾರುಕಟ್ಟೆಯಂಥ ಕ್ಷೇತ್ರಗಳು ನಿಮಗೆ ಲಾಭ ತಂದುಕೊಡುತ್ತವೆ. ನೀವು ಸುಲಭವಾಗಿ ಹಣ ಸಂಪಾದಿಸುವ ಮಾರ್ಗಗಳನ್ನು ಕಂಡುಕೊಳ್ಳುತ್ತೀರಿ. ನಿಮಗೆ ಸೂಕ್ತ ವೃತ್ತಿಗಳು ವ್ಯಾಪಾರಿ, ಸೇಲ್ಸ್ ಮತ್ತು ಮಾರ್ಕೆಟಿಂಗ್ ಹಾಗೂ ಪತ್ರಕರ್ತ, ಷೇರು ಮಾರುಕಟ್ಟೆ ತಜ್ಞ ಕೂಡ ಹೌದು. ಇನ್ನು ಸಂಖ್ಯೆ 6, ಯಾವುದೇ ತಿಂಗಳ 6, 15 ಮತ್ತು 24ರಂದು ಜನಿಸಿದವರು. 6, 15 ಅಥವಾ 24ರಂದು ಜನಿಸಿದ ನಿಮ್ಮನ್ನು ಶುಕ್ರನು ಆಳುತ್ತಾನೆ. ನಿಮಗೆ ಸೌಂದರ್ಯ ಮತ್ತು ಐಷಾರಾಮಿ ಜೀವನದ ಮೇಲೆ ಹೆಚ್ಚು ಆಸಕ್ತಿ. ಹಾಗಾಗಿ ಫ್ಯಾಷನ್ ಡಿಸೈನಿಂಗ್, ಹೋಟೆಲ್ ಉದ್ಯಮ, ಸಿನಿಮಾ, ಆಭರಣ, ವ್ಯಾಪಾರ ಮತ್ತು ಕಾಸ್ಮೆಟಿಕ್ ಕ್ಷೇತ್ರಗಳು ನಿಮಗೆ ಅತ್ಯುತ್ತಮವಾಗಿದೆ. ನಿಮಗೆ ಸೂಕ್ತ ವೃತ್ತಿಗಳು ಫ್ಯಾಷನ್ ಡಿಸೈನರ್, ನಟ ಅಥವಾ ನಟಿ, ಹೋಟೆಲ್ ಮ್ಯಾನೇಜ್ಮೆಂಟ್, ಆಭರಣ ಉದ್ಯಮಿ. ಇನ್ನು ಸಂಖ್ಯೆ 7, ಯಾವುದೇ ತಿಂಗಳ 7, 16 ಮತ್ತು 25ರಂದು ಜನಿಸಿದವರು. ನಿಮ್ಮ ಜನ್ಮ ದಿನಾಂಕ 7, 16 ಅಥವಾ 25 ಆಗಿದ್ದರೆ ನಿಮ್ಮ ಅಧಿಪತಿ ಕೇತು. ನಿಮಗೆ ಸಂಶೋಧನೆ ಮತ್ತು ಆಧ್ಯಾತ್ಮದಲ್ಲಿ ಹೆಚ್ಚು ಆಸಕ್ತಿ ಇರುತ್ತದೆ. ನೀವು ಸಂಶೋಧಕ, ವಿಜ್ಞಾನಿ, ಲೇಖಕ ಅಥವಾ ಜ್ಯೋತಿಷಿಯಾಗಿ ಯಶಸ್ಸು ಗಳಿಸಬಹುದು. ವಿದೇಶದಲ್ಲಿ ಉದ್ಯೋಗ ಮಾಡುವ ಅವಕಾಶಗಳು ಕೂಡ ನಿಮಗೆ ಹೆಚ್ಚಾಗಿರುತ್ತದೆ. ಸೂಕ್ತ ವೃತ್ತಿಗಳು ಸಂಶೋಧಕ, ವಿಜ್ಞಾನಿ, ಲೇಖಕ, ಜ್ಯೋತಿಷಿ ಮತ್ತು ಪ್ರವಾಸಕ್ಕೆ ಸಂಬಂಧಿಸಿದ ಉದ್ಯೋಗವಾಗಿರುತ್ತದೆ. ಇನ್ನು ಸಂಖ್ಯೆ 8, ಯಾವುದೇ ತಿಂಗಳ 8, 17 ಮತ್ತು 26ರಂದು ಜನಿಸಿದವರು. 8, 17 ಅಥವಾ 26ರಂದು ಜನಿಸಿದ ನಿಮ್ಮನ್ನು ಶನಿಗ್ರಹವು ಆಳುತ್ತದೆ. ನೀವು ತುಂಬ ಶ್ರಮಜೀವಿಗಳು ಮತ್ತು ನ್ಯಾಯವಂತರು. ನಿಮಗೆ ಕಬ್ಬಿಣ, ಕಲ್ಲಿದ್ದಲು, ಪೆಟ್ರೋಲಿಯಂ ಮತ್ತು ಕಾರ್ಖಾನೆಗಳಿಗೆ ಸಂಬಂಧಿಸಿದ ಉದ್ಯಮಗಳಲ್ಲಿ ಯಶಸ್ಸು ಸಿಗಲಿದೆ. ರಾಜಕೀಯದಲ್ಲೂ ಉತ್ತಮ ಸ್ಥಾನಮಾನ ಗಳಿಸುವಿರಿ. ನಿಮಗೆ ಸೂಕ್ತ ವೃತ್ತಿಗಳು ಕೈಗಾರಿಕೋದ್ಯಮಿ, ರಾಜಕಾರಣಿ, ಮೆಕ್ಯಾನಿಕಲ್ ಇಂಜಿನಿಯರ್ ಮತ್ತು ನ್ಯಾಯಾಧೀಶ. ಇನ್ನು ಸಂಖ್ಯೆ 9, ಯಾವುದೇ ತಿಂಗಳ 9, 18 ಮತ್ತು 27ರಂದು ಜನಿಸಿದವರು. ನಿಮ್ಮ ಜನ್ಮ ದಿನಾಂಕ 9, 18 ಅಥವಾ 27 ಆಗಿದ್ದರೆ ನಿಮ್ಮನ್ನು ಮಂಗಳ ಗ್ರಹವು ಆಳುತ್ತದೆ. ನೀವು ಧೈರ್ಯ ಮತ್ತು ಸಾಹಸದ ಪ್ರತೀಕ. ನಿಮಗೆ ಸೇನೆ, ಪೊಲೀಸ್, ಕ್ರೀಡೆ, ಅಗ್ನಿಶಾಮಕ ದಳ ಮತ್ತು ರಿಯಲ್ ಎಸ್ಟೇಟ್ ಕ್ಷೇತ್ರಗಳು ಸೂಕ್ತವಾಗಿದೆ. ನೀವು ಸವಾಲುಗಳನ್ನು ಎದುರಿಸಲು ಸದಾ ಸಿದ್ಧರಾಗಿರುತ್ತೀರಿ. ಸೂಕ್ತ ವೃತ್ತಿಗಳು ಸೈನಿಕ, ಪೊಲೀಸ್, ಕ್ರೀಡಾಪಟು, ರಿಯಲ್ ಎಸ್ಟೇಟ್ ಏಜೆಂಟ್ ಮತ್ತು ಸರ್ಜನ್.
ನೋಡಿದ್ರಲ್ಲ ಸ್ನೇಹಿತರೆ, ನಿಮ್ಮ ಹುಟ್ಟಿದ ದಿನಾಂಕವು ನಿಮ್ಮ ವೃತ್ತಿ ಜೀವನದ ಮೇಲೆ ಹೇಗೆ ಪ್ರಭಾವ ಬೀರಬಹುದು ಎಂದು. ಇದು ಕೇವಲ ಒಂದು ಮಾರ್ಗದರ್ಶನ ಅಷ್ಟೇ. ನಿಮ್ಮ ಪರಿಶ್ರಮ ಮತ್ತು ಆಸಕ್ತಿ ಕೂಡ ಅಷ್ಟೇ ಮುಖ್ಯ. ಈ ಮಾಹಿತಿ ನಿಮಗೆ ಇಷ್ಟವಾಗಿದ್ದರೆ ದಯವಿಟ್ಟು ಈ ವಿಡಿಯೋಗೆ ಒಂದು ಲೈಕ್ ಕೊಡಿ, ನಿಮ್ಮ ಸ್ನೇಹಿತರೊಂದಿಗೆ ಶೇರ್ ಮಾಡಿ ಮತ್ತು ನಮ್ಮ SK Info Hub ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ಆಸಕ್ತಿದಾಯಕ ವಿಷಯದೊಂದಿಗೆ ನಿಮ್ಮನ್ನು ಭೇಟಿಯಾಗುತ್ತೇನೆ. ಅಲ್ಲಿಯವರೆಗೂ ಧನ್ಯವಾದಗಳು.